ಮಾಡಿದ್ರು ಕೂಡ ಎಜುಕೇಷನ್ ಎಪ್ಪತ್ತೈದು ಪರ್ಸೆಂಟ್ ಮೈನಾರಿಟೀಸ್ಗೆ, ಇಪ್ಪತ್ತೈದು ಪರ್ಸೆಂಟು ಬೇರೆಯವ್ರಿಗೂ ಕೊಡ್ತೀವಿ, ಅದರ್ಸ್ಗೂ ಕೊಡ್ತೀವಿ.
Others,
See, what is the percentage of literacy among minorities?
other other than minority.
The lowest. ಅದಕ್ಕೆ ನಾವು ಸಮಾನತೆಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು.
ಸಬ್ಕೆ ಸಾಥ್ ಸಬ್ಕೆ ವಿಕಾಸ್.
ಸಬ್ಕೆ ಸಾ ನಾವು ಅವ್ರ ಥರ ಹೇಳೋದು ಇಲ್ಲ, ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ ಹೇಳೋದಿಲ್ಲ. ಅದು ಹೇಳಿ ಹೇಳಿ ಇವ್ರಿಗೆ ಅನ್ಯಾಯ ಮಾಡೋದು. ಸಿ, ಅದರಿಂದ ಅವರು ಹಲಾಲ್ ಬಜೆಟ್ ಅಂತ ಹೇಳೋದು ಅಥವಾ ಇನ್ಯಾವುದೋ ಬಜೆಟ್ ಅಂತ ಹೇಳೋದು, ಪಾಕಿಸ್ತಾನ ಬಜೆಟ್ ಅಂತ ಹೇಳೋದು, ಅವರ ಸೆಕ್ಯುಲರಿಸಮ್ ವಿರೋಧಿಗಳು ಅನ್ನೋ ಭಾವನೆ ತೋರಿಸುತ್ತೆ.
Seventy five twenty five.
ದ್ಯಾ ಇದು ಬಹುತ್ವದ ದೇಶ, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕಾಗಿರ್ತಕ್ಕಂಥದ್ದು, ಎಲ್ಲ ಧರ್ಮಗಳನ್ನು ಕೂಡ ಸಮಾನವಾಗಿ ಕಾಣಬೇಕಾಗಿರ್ತಕ್ಕಂಥದ್ದು. ಬರೀ ಯಾವುದೋ ಒಂದು ಧರ್ಮ ಅಥವಾ ಒಂದು ಜಾತಿ ಅಥವಾ ಒಂದು ಗುಂಪಿನ ದೇಶ ಅಲ್ಲ ಇದು. ಅದರಿಂದ ಇವರು these people ಅವರಿಗೆ they are totally against secularism. ಸಂವಿಧಾನ ಏನು ಹೇಳ್ತದೆ? ಎಲ್ರಿಗೂ ಸಮಾನ ಅವಕಾಶಗಳನ್ನು ಕೊಡಿ, ಎಲ್ರಿಗೂ ಸಪ್ ಎಲ್ಲ ಅಧಿಕಾರ ಇರ್ಬೋದು, ಸಂಪತ್ತಿರ್ಬೋದು, ಬೇರೆ ಅವಕಾಶಗಳಿರ್ಬೋದು, ಎಲ್ರಿಗೂ ಸಮಾನ ಅವಕಾಶಗಳು ಕೊಡಿ ಅಂತ ಹೇಳ್ತದೆ. ಮತ್ತು ಸಂವಿಧಾನ ಹೇಳೋದು ಮತ್ತು ಸಂವಿಧಾನದಲ್ಲಿರ್ತಕ್ಕಂಥ ವಿಚಾರಗಳಿಗೆ ವಿರುದ್ಧವಾಗಿರ್ತಕ್ಕಂಥದ್ದು. This is very bad. So ಅದರಿಂದ ಬಿ ಜೆ ಪಿಯವರು, ನಾನು ಉತ್ತರ ಹೇಳುವಾಗ ಅಸೆಂಬ್ಲಿನಲ್ಲಿ ಉತ್ತರ ಹೇಳ್ತೀನಿ, ಹೇಗೆ ಇವರು ಸಂಕುಚಿತ ಮನೋಭಾವ ಇರ್ತಕ್ಕಂಥವ್ರು, ಹೇಗೆ ಸಂವಿಧಾನಕ್ಕೆ ವಿರುದ್ಧವಾಗಿದ್ದಾರೆ ಇವರು, ಸಂವಿಧಾನದ ಧ್ಯೇಯೋದ್ದೇಶಗಳಿಗೆ ವಿರುದ್ಧವಾಗಿದ್ದಾರೆ ಇವರು, ಸೆಕ್ಯುಲರಿಸಮ್ಗೆ ವಿರುದ್ಧವಾಗಿದ್ದಾರೆ ಇವರು, ಬಹುತ್ವಕ್ಕೆ ವಿರುದ್ಧವಾಗಿದ್ದಾರೆ ಇವರು, ಇದನ್ನೆಲ್ಲ ಉತ್ತರ ಹೇಳುವಾಗ ಹೇಳ್ತೀನಿ. ಬಟ್ ಇಲ್ಲೆಲ್ಲ ಡೀಟೇಲ್ ಎಲ್ಲ ಹೇಳಕ್ಕೆ ಹೋಗೋದಿಲ್ಲ ನಾನು. ಸಿ, ಈ ಬಜೆಟ್ ಇದೆಯಲ್ಲ, ದೂರದೃಷ್ಟಿ ಇರ್ತಕ್ಕಂಥದ್ದು, ಎಲ್ಲರನ್ನೂ ಸಮಾನತೆಯನ್ನು ಕೊಡ್ತಕ್ಕಂಥದ್ದು, ಮತ್ತು ಆರ್ಥಿಕ ಸಾಮಾಜಿಕ ಬೆಳವಣಿಗೆಯನ್ನು ಇರ್ತಕ್ಕ ಮಾಡ್ತಕ್ಕಂಥದ್ದು, ಜೊತೆಗೆ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟನ್ನು ನಾವು ಏನು ಪಾಸ್ ಮಾಡ್ಕೊಂಡಿದ್ದೀವಿ ಅದಕ್ಕೆ ಆ ಮಾನದಂಡಗಳಿಗೆ ಅನುಗುಣವಾಗಿ ಮಾಡ್ತಕ್ಕಂಥ ಬಜೆಟ್ ಇದು.
ಸಮಾನತೆ, ಅತ್ಯಂತ ಆರ್ಥಿಕ ಶಿಸ್ತು.
ಆಮೇಲೆ ಈ ನೋಡಿ, ನಾನು ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಆದಾಗ ಹದಿಮೂರು ಲಕ್ಷ ಕೋಟಿ ಏನೋ ಇತ್ತು ಬಜೆಟು. ಜ್ಞಾಪಕ ಇದೆಯೇನಮ್ಮ?
ಹದಿಮೂರು ಲಕ್ಷ.
ಹದಿಮೂರು ಲಕ್ಷನೋ ಹದಿನಾಲ್ಕು ಲಕ್ಷನೋ ಇತ್ತು. ಇವತ್ತು ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ಮೂವತ್ತೊಂಬತ್ತು ಕೋಟಿ.
ಹದಿಮೂರು ಸಾವಿರದಿಂದ
ನಾಲ್ಕು ಲಕ್ಷದ
ಹದಿಮೂರು ಸಾವಿರ ಕೋಟಿ ಏನು?
ಆಗ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಹದಿಮೂರು ಸಾವಿರ ಕೋಟಿ, ಈಗ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಒಂಬತ್ತು ಸಾವಿರ ಚಿಲ್ಲರೆ ಕೋಟಿ.
ನಾಲ್ಕು ಲಕ್ಷ.
ಸೊ ನಾನು ಹೆಮ್ಮೆ ಪಡ್ತಾ ಇದ್ದೀನಿ, ಕರ್ನಾಟಕ ರಾಜ್ಯದ ಬಜೆಟ್ ಗಾತ್ರ ನಾಲ್ಕು ಲಕ್ಷ ಆಗಿದೆಯಲ್ಲ ಅಂತೇಳಿ ಹೆಮ್ಮೆ ಪಡ್ತಾ ಇದ್ದೀನಿ. ನಾನು ಅದನ್ನು ಮಂಡಿಸ್ತಕ್ಕಂಥ ಅವಕಾಶ ಸಿಕ್ಕಿದೆಯಲ್ಲ ಅಂತಕ್ಕಂಥದ್ದು ನಾನು ಸಂತೋಷ ಪಡ್ತಾ ಇದ್ದೀನಿ. ಹಾಂ, ಏನಾದ್ರು ಇದ್ರೆ ಕೇಳಿದ್ರಿ, ಅದೇನೋ ಕೇಳ್ತಾ ಇದ್ರಲ್ಲ.
ರಾಜ್ಯದಲ್ಲಿ ರಾಜ್- ರಾಜ್ಯದಲ್ಲಿ ಸರ್ ರಾಜ್ಯದಲ್ಲಿ ಸರ್ ರಾಜ್ಯದಲ್ಲಿ ಅಲ್ಪಸಂಖ್ಯಾತ
ತಾಳು ತಾಳು ಅವರು ಅವರು ಏ ಏ ತಾಳಪ್ಪ. ಏ ಇಲ್ಲ, ನೀನು ವೆಂಕಟೇಶ್ ಕೇಳಿ.
Mike mike.
ಸ್ಟೇಟಲ್ಲಿ ಮೈನಾರಿಟೀಸ್ಗಿನ್ನ ಒ ಬಿ ಸಿಸ್ ಜಾಸ್ತಿ ಇದ್ದಾರೆ.
ಮೈನಾರಿಟೀಸ್ ಎಷ್ಟು ಪರ್ಸೆಂಟ್ ಇದ್ದಾರೆ?
ಲೆವೆನ್ ಪರ್ಸೆಂಟ್ ಏನು ಬರ್ತದೆ
ಏ ಫೋರ್ಟೀನ್ ಫೋರ್ಟೀನ್
ಲೆವ ಯಾರು ಹೇಳಿದವರು ಮೈನಾರಿಟೀಸ್? ಮುಸ್ಲಿಮ್ಸ್ ಮೈನಾರಿಟೀಸ್ ಅಂದ್ರೆ ಮುಸ್ಲಿಂ ಅಲ್ರಿ?
sir. Fifty six percent O B C ಇದ್ದಾರೆ sir.
ಹಾಂ,
Fifty six percent O B C ಇದ್ದಾರೆ.
no
ಹೌದಪ್ಪ, ಇದ್ದಾರೆ. ಬೇರೆ ಬೇರೆ ಅವೆಲ್ಲ ಸಿಗೋದಿಲ್ಲ ಅವರಿಗೆ.
ಬೇರೆ ಬೇರೆ ಸಿಗುತ್ತೆ.
ಬೇರೆ ಬೇರೆ ಎಜುಕೇಷನ್ ಪರ್ಸೆಂಟೇಜ್ ಎಷ್ಟು,
ಎಜುಕೇಷನ್ ಪರ್ಸೆಂಟೇಜ್ ಲಿಟ್ರೇಸಿ ಸರ್, ಈಗ literacy nine hundred crores minority ಕೊಟ್ಟಿವಿ ಸರ್.
ಲಿಟ್ರಸಿ ಪರ್ಸೆಂಟೇಜ್ ಎಷ್ಟು ಗೊತ್ತಿಲ್ಲ ನೀವು ಸುಮ್ಮನೆ. ಹಾಂ,
ಅದ್ರಾಗ ಎಪ್ಪತ್ತೈದು ಪರ್ಸೆಂಟ್ ಮೈನಾರಿಟಿ ಹೋಗುತ್ತೆ, ಇಪ್ಪತ್ತೈದು ಪರ್ಸೆಂಟ್ ಅದರ್ಸ್ಗೆ ಹೋಗುತ್ತೆ.
ಆಮೇಲೆ ಹೋದ ವರ್ಷ ಮೂರು ಸಾವಿರದ
ಇಲ್ಲ, ಟೂ ತೌಸಂಡ್ ನೈನ್ ಹಂಡ್ರೆಡ್
ಇನ್ನೂ ಇನ್ನೂರು ಕೋಟಿ ಕೊಟ್ಟಿತ್ತು. ಈ ವರ್ಷ ನಾಲ್ಕೂವರೆ ಸಾವಿರ ಕೊಟ್ಟಿದೆ for all minority people.
Sir, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಸರ್, ಧರ್ಮಾಧಾರಿತ ಮೀಸಲಾತಿ ಕೊಡಂಗಿಲ್ಲ ಅಂತ ಅಂಬೇಡ್ಕರ್ ಹೇಳಿದ್ದಾರೆ.
ಹಾಂ,
ಬಟ್ ಇವರು ಗುತ್ತಿಗೆದು ಮೀಸಲಾತಿ ಕೊಟ್ಟಿದ್ದಾರೆ ಅಂತ ಅವರ ಆರೋಪ.
ನೋ, ಮೈನಾರಿಟೀಸ್ ಅಂತ ಹೇಳಿರೋದು ಧರ್ಮಕ್ಕಲ್ಲ, ಧರ್ಮದ ಮೇಲಲ್ಲ ಹಂಚಿ ಕೊಟ್ಟಿರೋದು, ಧರ್ಮದ ಮೇಲಲ್ಲ,
ಟೂ ಬಿ ಟೂ ಬಿಗೆ ಹಾ
ಮೈನಾರಿಟೀಸ್ ಅಲ್ಪಸಂಖ್ಯಾತ.
ಅಲ್ಪಸಂಖ್ಯಾತರು.
ಟೂ ಬಿಲ್ ಮುಸ್ಲಿಮು ಬರ್ತಾರೆ, ಮುಸ್ಲಿಮರು ಕೊಡಂಗಿಲ್ಲ ಅಂತ ಅವ್ರ ವಾದ ಸರ್.
ನೋಡಪ್ಪ, ಟೂ ಎ ಕೊಟ್ಟಿಲ್ವಾ? ಎಸ್ ಸಿ ಎಸ್ ಟಿ ಕೊಟ್ಟಿಲ್ವಾ? ಹಾಂ, ಕೆಟಗರಿ ಒನ್ನು ಕೊಟ್ಟಿಲ್ವಾ? ಮತ್ತು ಬರೀ ಮುಸ್ಲಿಮ್ಸ್ ಮುಸ್ಲಿಮರನ್ನ ಯಾಕೆ ಹೇಳ್ತೀರಿ ನೀವು?
ಸರ್, ಹಿಂದೆ ನೀವು ಇದು ಬಿಲ್
ಅಲ್ಲ, ನಾವು ಹೇಳ್ತಾ ಇಲ್ಲ, ಬಿಜೆಪಿ ಅವರು ಹೇಳ್ತಾ ಇದ್ದಾರೆ.
ಅವ್ರು ಹೇಳ್ತಾರಪ್ಪ ಅವ್ರಿಗೆ.
ಇದೇ ವಿಷಯ ಸರ್.
ಸಿ, ಅವ್ರಿಗೆ ಮೈನಾರಿಟೀಸ್ ವಿರೋಧ ಮಾಡೋದೇ ಒಂದು ರಾಜಕೀಯ ನಿರ್ಣಯ ಅವ್ರದ್ದು. ಅವ್ರು ಹೇಳೋದನ್ನ ನೀವು ಹೇಳೋಕ್ಕಾಗಬಾರ್ದು, ನೀವು ಹೇಳಿ.
ಸರ್, ಇದೇ ವಿಷಯಕ್ಕೆ ನೀವು ಹಿಂದೆ ಬಿಲ್ ತರ್ಲಿಕ್ಕೆ ಹೋಗಿದ್ರಿ
ಬಿಲ್ ತರ್ತೀರಾ ಸರ್? ಈಗ ಅದು ಅಸೆಂಬ್ಲಿಲಿ ಬಿಲ್ ತರ್ತೀರಾ ಸರ್?
ಎಫ್ ಕೆ ಸಿ ಸಿ ಯಾರು ನಿಮ್ಮ ಬಜೆಟ್ welcome ಮಾಡಿದ್ದಾರೆ, one of a very progressive budget ಅಂತ
ಸರ್, ಬಿಲ್ ತರ್ಲಿಕ್ಕೆ ಹೋಗಿದ್ರಿ. ಆದ್ರೆ ಎರಡ್ ಸಾರಿ ಆದ್ರೆ ಅದ್ರ ಮೇಲೆ ಚರ್ಚೆ ತಗೊಂಡು ಡಿಸಿಷನ್ ತಗೊಳ್ಳಿಲ್ಲ.
ಹೇಳಿ ಹೇಳಿ
ಆ
ನೀವು ಹಿಂದೆ ಬಿಲ್ ತರ್ಲಿಕ್ಕೆ ಹೋಗಿದ್ರಿ, ಆದ್ರೆ ಬಿಲ್ ಅದನ್ನ ಚರ್ಚೆ ಮಾಡಿ ಪಾಸ್ ಮಾಡಲಿಲ್ಲ.
ಹೇಳಿ ಹೇಳಿದ್ದೀನಿ.
ಯಾಕಂತಂದ್ರೆ ಈ ಭಯದಿಂದ ಆದ್ರೆ ಈ ಸರಿ ಬಜೆಟ್ ನಲ್ಲಿ ಸೇರ್ಪಡೆ ಮಾಡಿದ್ದೀರಾ.
ಯಾರು?
ಈಗ ಒ ಬಿ ಸಿ ರಿಸರ್ವೇಶನ್ ಏನೋ ಕೆಲವು ಏನು ಆ, ಮೀಸಲಾತಿ ಕೊಟ್ಟಿದಾರಲ್ಲ ಟೆಂಡರ್ ನಲ್ಲಿ, ಗುತ್ತಿಗೆ ಟೆಂಡರ್ ನಲ್ಲಿ, ಅದನ್ನ ಹಿಂದೆ ಬಿಲ್ ತರಬೇಕು, ಕೆ ಟಿ ಟಿ ಪಿ ಕಾಯ್ದೆ ಎಕ್ಸಾಮ್ಷನ್ ಕೊಡೋ ಸಂದರ್ಭದಲ್ಲಿ.
ಆ ಇದಕ್ಕೂ ಬರ್ತದೆ, ಬಿಲ್ ಬರ್ತದೆ.
ಅಲ್ಲ, ಮೊದಲು ಎರಡ್ ಸಾರಿ ಬಂದಿತ್ತು, ವಾಪಸ್ ತಗೊಂಡ್ರಿ, ಈ ಸರಿ ಬಜೆಟ್ ಸೇರಿಸಿದ್ರ.
ಇಲ್ಲ ಇಲ್ಲ ಬಿಲ್ ಬಿಲ್ ಬರ್ತದೆ. ಯಾಕೆ ಅಂತಂದರೆ ನಮಗೆ ಕೌನ್ಸಿಲ್ನಲ್ಲಿ ಮೆಜಾರಿಟಿ ಇರಲಿಲ್ಲ ಅಂತೇಳಿ ತರಲಿಲ್ಲ.
ಸರ್ ಸರ್ ತಾವು
ಹ್ಞೂ
ಸರ್, ನಿಮ್ಮ ಈ ಬಾರಿ ನಿಮ್ಮ ಬಜೆಟ್ ಪ್ರಯಾರಿಟಿಗಳೇನು ಸರ್?
ಸರ್ ಸರ್.
ಈ ವರ್ಷದ ಬಜೆಟ್ ಪ್ರಯಾರಿಟಿಗಳೇನು?
ವೆಂಕಟ್ ಸಿಂಗ್ ವೆಂಕಟ್ ಸಿಂಗ್ ವೆಂಕಟ್ ಸಿಂಗ್ ತಾಳಪ್ಪ ನೀನು ತಮ್ಮ.
ಸರ್ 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 ಈಗ ಟೋಟಲ್ ಕೃಷ್ಣಾ ಮೇಲ್ದಂಡೆ ಯೋಜನೆ ಪುನರ್ವಸತಿ ಮತ್ತು ಪುನರ್ ನಿರ್ಮಾಣಕ್ಕೆ ನಿಯರ್ ಅಬೌಟ್ ಒಂದು ಲಕ್ಷ ಕೋಟಿ ಬೇಕು. ಬಟ್ ಒಟ್ಟಾರೆ ನೀರಾವರಿ ಇಲಾಖೆಗೆ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ನಲವತ್ತೆಂಟು ಕೋಟಿ ಇಟ್ಟಿದ್ದೀವಿ ಸರ್. ಅದನ್ನ ಸರ್ ಹೆಂಗ?
ಈಗ ಇವರೆಲ್ಲ ನೋಡಿ, ಕೇಂದ್ರ ಡಿ ನೋಟಿಫಿಕೇಶನ್ ಆಗಿಲ್ಲ.
ಹ್ಮ್
ಅಪ್ಪರ್ ಕೃಷ್ಣ ನೋಟಿಫಿಕೇಶನ್ ಯಾರು ಮಾಡಬೇಕಾಗಿರೋದು?
ಹೌದು
Government of India,
Government of India. ಯಾರ ಕೈನಲ್ಲಿರೋದು B government of India?
Supreme Court.
Upper ಭದ್ರಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಬಜೆಟ್ನಲ್ಲಿ ಹೇಳಿದ್ರು, ಕೊಟ್ರ? ಹ್ಞೂ ಅದನ್ನು ಮಾತಾಡಲ್ಲ ಇವರು ಯಾರೂ. ಆಮೇಲೆ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಕೊಡಬೇಕು ಅಂತೇಳಿ ಸ್ಪೆಷಲ್ ರೆಕಮೆಂಡೇಷನ್ ಮಾಡಿದರು, ಸ್ಪೆಷಲ್ ಗ್ರಾಂಟ್ಸ್ ಕೊಡಬೇಕು ಅಂತ ರೆಕಮೆಂಡ್ ಮಾಡಿದರು, ಕೊಟ್ರಾ? ಹ್ಞೂ ಅದ್ರ ಬಗ್ಗೆ ಮಾತಾಡಿದಾರ ಇವ್ರು ಯಾರುವೆ? ಒಬ್ಬ ಎಂ ಪಿ, ಒಬ್ಬ ಅಶೋಕ ಮಾತಾಡಿದಾರ ಯಾವತ್ತಾರುವೆ? ಸಿ, ರಾಜ್ಯದ ಬಗ್ಗೆ ಕಳಕಳಿ ಇದ್ದಿದ್ರೆ ಮಾತಾಡಬೇಕಾಗಿತ್ತು. ಅಪ್ಪರ್ ಭದ್ರಾಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತೇಳಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಹೇಳಿದ್ರು. ಬರೀ ಬಾಯಿ ಮಾತಿಂದಲ್ಲ, ಬಜೆಟ್ನಲ್ಲಿ ಹೇಳಿದ್ರು. ಇವತ್ತವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ. ಎರಡು ವರ್ಷ ಆಯ್ತಾ ಬಂತು.
ಈಗ ಪಾರ್ಲಿಮೆಂಟ್ ಸೆಷನ್ ಪಾರ್ಲಿಮೆಂಟ್ ಸೆಷನ್ ನಡೆದ ನಿಮ್ಮ ಪಕ್ಷದವರಲ್ಲಿ ಏನೋ ಈ ಬಗ್ಗೆ ಈ ಬಗ್ಗೆ ಅದನ್ನ ಒಂದು ಕ್ಯಾಂಪೇನ್ ಮಂಡಳಿ ಅದನ್ನು ಪ್ರತಿಭಟನೆ ಮಾಡ್ತಾರೆ ಸರ್ ಅಲ್ಲಿ ಅದನ್ನ.
ಸರ್, ಅದು ಕೃಷ್ಣ ಚರ್ಚೆ ಮಾಡ್ತಾರೆ
ಆ
ಈಗ ನಿಮ್ಮ ಈ ಪಾರ್ಲಿಮೆಂಟ್ ಸೆಷನ್ ನಡೆದಿದೆಯಲ್ಲ, ಈ ಇಶ್ಯೂಸ್ ಇಟ್ಕೊಂಡು ಮತ್ತು ಅಪರ ಕೃಷ್ಣ ರಾಷ್ಟ್ರೀಯ ಯೋಜನೆಗೆ ಘೋಷಣೆ ಮಾಡೋಕೆ.
ನಾವು ನೋಡಪ್ಪ, ದಿಲ್ಲಿನಲ್ಲೇ ಹೋಗಿ ಇವನ್ನೆಲ್ಲ ಹೇಳಿದೆ, ಪ್ರತಿಭಟನೆ ಮಾಡೋದು. ಪಾರ್ಲಿಮೆಂಟ್ನಲ್ಲಿ ಅನೇಕ ಸಾರಿ ಪ್ರತಿಭಟನೆ ಮಾಡಿದ್ದಾರೆ ನಮ್ಮ ರಾಜ್ಯಸಭೆಯಲ್ಲಿ ಮತ್ತು ಪಾರ್ ಇದರಲ್ಲಿ ನಮ್ಮ ಎಂ ಪಿಗಳು. ಅವರು ಕಿವಿಗೆ ಹಾಕೊಳ್ಳೋದೇ ಇಲ್ಲ. ನಾನು ಒಂದು ಮೀಟಿಂಗ್ ಕರೆದಿದ್ದೆ, ನಿರ್ಮಲಾ ಸೀತಾರಾಮನ್ ಬಂದಿದ್ದರು. ಕೊಡ್ತೀವಿ ಅಂದರೆ ಇವತ್ತಿನವ್ರು ಕೊಡಲಿಲ್ಲ, ಒಂದು ರೂಪಾಯಿನೂ ಕೊಡಲಿಲ್ಲ, ಒಂದು ವರ್ಷ ಆಯಿತು ಬಂತು.
ಸರ್. ಇನ್ನೂ ಸರ್ವೇನೂ ಆಗಿಲ್ಲಲ್ವ ಸರ್? ಅಪ್ಪರ್ ಕೃಷ್ಣ ಅದು ಸರ್ವೆ ಆಗಿಲ್ಲ. ಎಷ್ಟು ಲ್ಯಾಂಡ್ ಬೇಕು ಅವ್ರಿಗೆ ಅಂತ ಇನ್ನೂ ಅಸೆಸ್ಮೆಂಟ್ ಆಗಿಲ್ಲ ಅದಕ್ಕೆ.
ಯಾರು
ಹ್ಞೂ
ಯಾರು ಹೇಳಿದ್ರು ಎಪ್ಪತ್ತ್ಮೂರು ಸಾವಿರ ಕೋಟಿ ಮ ಎಪ್ಪತ್ತ್ಮೂರು ಸಾವಿರ ಇಪ್ಪತ್ತ್ಮೂರು ಸಾವಿರ ಎಕರೆ ಸರ್ವೆ what survey sir ಎಪ್ಪತ್ತ್ಮೂರು ಸಾವಿರ ಎಕರೆ ಮುಳುಗಡೆ ಆಗ್ತಾ ಇದೆಯಲ್ಲ,
ಹ್ಞೂ
C M sir, ಸರ್ ಬೆಂಗಳೂರು ಯೂನಿವರ್ಸಿಟಿ ಮರುನಾಮಕರಣಕ್ಕೆ ಹೋಗಿರೋದು ತೀವ್ರ ವಿವಾದ ಆಗ್ತಿದೆ ಸರ್.
consult award ಮಾಡ್ಬೇಕಂತ.
ಡಾಕ್ಟರ್ ಮನಮೋಹನ್ ಸಿಂಗ್ ಅಂತ ಮರುನಾಮಕರಣ ಮಾಡ್ತಿದ್ದೀರಿ.
ಮೊಹಮ್ಮದ್
ಈಗ ಮನಮೋಹನ್ ಸಿಂಗ್ ಅವರು ಕೊಡುಗೆ ಇಲ್ವಾ ಈ ದೇಶಕ್ಕೆ?
ಬೆಂಗಳೂರು ಸೆಂಟ್ರಲ್ ಯೂನಿವರ್ಸಿಟಿ ಇದೆ, ಬೆಂಗಳೂರು ಬೆಂಗಳೂರು
ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಸರ್.
ಸೆಂಟ್ರಲ್ ಯೂನಿವರ್ಸಿಟಿ ಅಂತ ಇತ್ತು, ಅವ್ರ ಹೆಸರು ಇಟ್ಟಿದ್ದೀವಿ. What is wrong in that?
ಅಲ್ಲ ಸರ್, ಬಿಜೆಪಿ ಅವರು ಹೇಳ್ತಿದ್ದಾರೆ ಕಾಂಗ್ರೆಸ್ ಕಚೇರಿ ಇಡ್ಬೇಕಂತ ಇಟ್ಕೊಂಡಿದ್ದಾರೆ
ನಾನು ಪುನಃ ಬಿ ಜೆ ಪಿಯವರು ಅಂತ ಹೇಳ್ಬೇಡ್ರಿ, ಅವರು ರಾಜಕೀಯವಾಗಿ ಹೇಳ್ತಾರೆ. ನೀವು ಹೇಳಿ ಅಂತಂದ್ರೆ ಬಿ ಜೆ ಪಿಯವರು ಹೇಳಿದ್ರು, ಬಿ ಜೆ ಪಿಯವರು ಹೇಳಿದ್ರು ರಾಜಕೀಯ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದಾರೆ.
ಅಲ್ಲ ಸರ್, ಈಗ ಬೆಂಗಳೂರು ಅನ್ನೋದು ಒಂದು ಐತಿಹಾಸಿಕ ಹೆಸರಲ್ವಾ ಸರ್? ಸರ್, ಬೆಂಗಳೂರು ಅನ್ನೋದು ಐತಿಹಾಸಿಕ ಹೆಸರು ಸರ್, ಅದಕ್ಕೆ ಮರುನಾಮಕರಣ ಮಾಡ್ತಕ್ಕಂಥ ಅಗತ್ಯ ಏನಿತ್ತು ಅಂತ.
ಏನಿಲ್ಲ, ನಮ್ಮ ಮರು ನಾಮಕರಣ ಮಾಡ ಅದು ಸೆಂಟ್ರಲ್ ಯೂನಿವರ್ಸಿಟಿ ಅಂತ ಇತ್ತು, ಸೆಂಟ್ರಲ್ ಸಿಟಿ ಯೂನಿವರ್ಸಿಟಿ. ಈಗ ಅದನ್ನು Manmohan Singh city university ಅಂತ ಮಾಡಿದ್ವಿ.
city university ವಾಜಪೇಯಿ ಮಾಡಿದ್ವಿ, ಬೋರಿಂಗ್ ವಾಜಪೇಯಿ ಹೆಸರಲ್ಲಿ ಇಟ್ಟಿದ್ದಾರೆ,
ವಾಜಪೇಯಿ ಮಾಡಿದ್ದಾರಲ್ಲ,
ಸರ್
ಆ ಬೌರಿಂಗ್ ಹಾಸ್ಪಿಟ್ಲಿಗೆ ವಾಜಪೇಯಿ ಮೆಡಿಕಲ್ ಕಾಲೇಜ್ ಅಂತ ಮಾಡಿದ್ರಲ್ಲ, ಯಾಕೆ?
ವಾಜಪೇಯಿ ಹೆಸರು ಇಟ್ಟಿದ್ದಾರಲ್ಲ, ವಾಜಪೇಯಿ ಹೆಸರು ಇಟ್ಟಿದ್ದಾರೆ.
ಅದು ಹಳೆಯದಲ್ವಾ?
ಸರ್ ತಾವು ಯಾವಾಗಲೂ ಹೇಳ್ತೀರ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ.
ಹ್ಞೂ
ಈ ಬಜೆಟ್ ಅನ್ನ ಯಾವ ರೀತಿಯಾಗಿ ವ್ಯಾಖ್ಯಾನ ಮಾಡ್ತೀರಾ ಅಂತ ಒಂದು. ಎರಡನೇದು, ತಮ್ಮ ಇಡೀ ಬಜೆಟ್ ಅಲ್ಲಿ ಎಲ್ಲೂ ಕೂಡ
ಸರ್ವರಿಗೂ ಸಮಪಾಲು ಸಮಬಾಳು ಇನ್ನೂ ಸಿಕ್ಕಿಲ್ಲ. ಆ ದಿಕ್ಕಿನಲ್ಲಿ ನಡೆದಿದ್ದೀವಿ. ಎಲ್ರಿಗೂ ಸಮಪಾಲು ಸಮಬಾಳು ಕೊಡಲಿಕ್ಕೆ ಆ ದಿಕ್ಕಿನಲ್ಲಿ ನಡೆದಿದ್ದೀವಿ.
ಅದಕ್ಕೆ ಈ ಸಿಕ್ಸ್ ಪ್ರಿಯಾರಿಟೀಸ್ ಅವರ್ ಈ ಆರು ಅಭಿವೃದ್ಧಿ ಆಯಾಮಗಳು.
ಸರ್, ಎರಡನೇದು ಸರ್, ನಿಮ್ಮ ಇಡೀ ಬಜೆಟ್ ಅಲ್ಲಿ ಎಲ್ಲೂ ಕೂಡ ದೊಡ್ಡ ಮಟ್ಟದ ಯೋಜನೆಗಳಿಗೆ ಕೈ ಹಾಕಿಲ್ಲ. ಎಲ್ಲೋ ಒಂದ್ ಕಡೆ ಗ್ಯಾರಂಟಿಗಳಿಂದ ಅಲ್ಲ, ಈಗ ಟನಲ್ ರೋಡ್ ಒಂದು ಬಿಟ್ರೆ, ಬೆಂಗಳೂರು ಬೆಂಗಳೂರಲ್ಲಿ ಟನಲ್ ರಸ್ತೆ ನಿರ್ಮಾಣ ಮಾಡೋದೊಂದು ಬಿಟ್ರೆ ಅಷ್ಟು ದೊಡ್ಡ ಮಟ್ಟದ ನೀರಾವರಿ ಯೋಜನೆಗಳಾಗಿರ್ಬೋದು, ಲೋಕೋಪಯೋಗಿ ಇಲಾಖೆ ಯೋಜನೆಗಳಾಗಿರ್ಬೋದು, ಎಲ್ಲೂ ಕೂಡ.
ಯಾರು ಹೇಳಿದ್ರು ದೊಡ್ಡ ಯೋಜನೆಗಳು ಅಂದ್ರೇನು? ಆ ನೀರಾವರಿ ಯೋಜನೆಗಳಿಗೆ ಕೇಳ ಕೇಳಪ್ಪ ಇಲ್ಲಿ, ನೀರಾವರಿ ಯೋಜನೆಗಳಿಗೆ ಎಷ್ಟು ಕಳೆದ ವರ್ಷಕ್ಕಿಂತ ಜಾಸ್ತಿ ಎರಡು ಸಾವಿರ ಕೋಟಿ ಜಾಸ್ತಿ ಮಾಡಿದ್ದೀವಿ.
ಹದಿನೆಂಟು ಸಾವಿರ
ಆಮೇಲೆ ಮೈನರ್ ಇರಿಗೇಷನ್ಗೆ ಒಂದು ಸಾವಿರ ಕೋಟಿ ಜಾಸ್ತಿ ಮಾಡಿದ್ದೀವಿ. ಇವೆರಡೂ ಸೇರಿ ಇಪ್ ಸುಮಾರು ಇಪ್ಪತ್ತ್ಮೂರು ಸಾವಿರ ಕೋಟಿ ಆಗುತ್ತೆ. ಹೋದ ಸಾರಿ ಹದಿನಾರು ಚಿಲ್ಲರೆ ಹದಿನಾರು ಸಾವಿರ ಹದಿನಾರು ಸಾವಿರ ಕೋಟಿ ಇತ್ತು, ಈ ವರ್ಷ ಜಾಸ್ತಿ ಆಗಿದೆ.
ಒಂದು K C P L road ತೊಗೊಂಡಿವಿ sir, five thousand
ಆಮೇಲೆ ಬೆಂಗಳೂರು ನಗರಕ್ಕೆ ಮೂರು ಸಾವಿರ ಕೋಟಿ ಕೊಟ್ಟಿದ್ದು, ಈ ಸಾರಿ ಏಳು ಸಾವಿರ ಕೋಟಿ ಮಾಡ್ತಾ ಇದ್ದೀವಿ. ಬೆಂಗಳೂರು ನಗರದ ಅಭಿವೃದ್ಧಿಗೆ ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿಗಳು ವಿವಿಧ ಇದಕ್ಕೆ ಮಾಡ್ತಾಯಿದ್ದೀವಿ. ಸುಮಾರು ರಿಂಗ್ ರೋಡ್ಗೆ, ಪೆರಿಫೆರಲ್ ರಿಂಗ್ ರೋಡ್ಗೆ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಮಾಡ್ತಾ ಇದ್ದೀವಿ. ಆಮೇಲೆ ಟನಲ್ ಮಾಡಲಿಕ್ಕೆ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತೀವಿ. ಇವೆಲ್ಲ ಬಜೆಟ್ನಲ್ಲಿ ಹೇಳಿದ್ದೀವಿ, ನೀವೆಲ್ಲ ನೋಡಬೇಕು ಬಜೆಟ್ನ.
ಪ್ರಮುಖ ಪ್ರಮುಖವಾದ ರಾಜ್ಯದ ರಸ್ತೆಗಳು ಸರ್ ಇವು.
ಸರ್, ಈ ಸರಿ ಅಸೆಟ್ ಕ್ರಿಯೇಷನ್ ಎಷ್ಟಾಗಿದೆ ಸರ್?
ಹಾಂ,
ಸರ್, ಈ ಸರಿ ಅಸೆಟ್ ಕ್ರಿಯೇಷನ್ ಎಷ್ಟಾಗಿದೆ ಸರ್ ಈ ವರ್ಷದಲ್ಲಿ?
ಹಾಂ ನೋಡಪ್ಪ, ಹೋದ ವರ್ಷ
ಅಸೆಟ್ ಕ್ರಿಯೇಷನ್ ಐವತ್ತು ಸಾವಿರ ಕೋಟಿ ವ್ಯವಸ್ಥೆ ಮಾಡಿದ್ವಿ.
ಫಿಫ್ಟಿ ಐವತ್ತಾರು ಈ ಸರಿ ಏಯ್ಟಿ ತ್ರೀ thousand
ಐವತ್ತೈದು ಸಾವಿರ ಕೋಟಿ ರೂಪಾಯಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇತ್ತು. ಮುಂದಿನ ವರ್ಷಕ್ಕೆ eighty three thousand capital expenditure ಜಾಸ್ತಿ ಆದರೆ ಸುಮಾರು ನಲವತ್ತೇಳು ಪರ್ಸೆಂಟ್ ಜಾಸ್ತಿ ಆಗಿದೆ. That means to say ಆರ್ಥಿಕವಾಗಿ ಬೆಳವಣಿಗೆ ಆಗ್ತಾ ಇದೆ ರಾಜ್ಯ. ಅದರರ್ಥ ಹೋದ ವರ್ಷ ಐವತ್ತೈದು ಸಾವಿರ ಕೋಟಿ, ಈ ವರ್ಷ ಎಂಬತ್ತ್ಮೂರು ಸಾವಿರ ಕೋಟಿ, ಸುಮಾರು forty seven percent increase growth.
ಅಯ್ಯೋ forty seven percent increase increased capital expenditure.
Sir, ಮುಂದಿನ ಈ ವರ್ಷ ಕಳೆದ ವರ್ಷಕ್ಕಿಂತ ಈ ಬಾರಿ ಸಾಲವನ್ನ ಮತ್ತೆ ಜಾಸ್ತಿ ಮಾಡಿದ್ದಾರೆ. ಈಗ ಆರ್ಥಿಕವಾಗಿ ರಾಜ್ಯ
ಅಯ್ಯೋ, ಈ ಸಾರಿ
ಪುನಃ ಅದನ್ನೇ
ಅಭಿವೃದ್ಧಿ ಆಗ್ತಾ ಇದೆ ಅಂತ
ಹೇಳಬೇಕ್ರಿ, ಎಷ್ಟು ಸಾರಿ
ಕೇಳಿದ್ರೆ ಏನ್ರಿ,
ಅಲ್ಲ,
ಹೇಳಿರ್ಬೇಕ್ರಿ
ನಾ
ಆರ್ಥಿಕವಾಗಿ ಅಭಿವೃದ್ಧಿ ಆದ್ರೂ ಸಹ ಸಾಲದ ಪ್ರಮಾಣ ಹೆಚ್ಚಳ ಆಗ್ತಿರೋ ಕಾರಣ ಏನು ಸರ್?
ಏ ನೀವು ಅಲ್ಲ,
ಮಾನದಂಡ ಒಳಗಡೆನೇ ಇದ್ದೀವಿ, ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ.
ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ
ಕೇಂದ್ರ ಸರ್ಕಾರದ ಯಾಕೆ ಕೇಳೇ ಇಲ್ಲ ನೀನು?
Fifty six percent.
ಹಾಂ, ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಕೇಳೇ ಇಲ್ಲ. ಹಾಂ, ಕೇಳೇ ಇಲ್ವಲ್ಲಪ್ಪ ನೀನು.
ಅವ್ರು ಅವ್ರು ಐವತ್ತಾರು ಪರ್ಸೆಂಟ್ ಇದ್ದಾರೆ,
ಅವರು ಐವತ್ತಾರು, ನಮ್ಮದು ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಒಂದು ತೊಂಬತ್ತೈದು ಸಾರಿ ಒಂಬತ್ತು ಐದು.
ಇಪ್ಪತ್ನಾಲ್ಕು.
ಸರ್ ಸರ್ ಸಿದ್ದರಾಮಯ್ಯ ಅವರು ಬರಪೂರ್ವವಾಗಿ ಎಲ್ಲಾ ಟೈಮಲ್ಲೂ ಕೊಡ್ತಾರೆ ಅಂತಾರೆ, ಆದ್ರೆ ಗ್ಯಾರಂಟಿ ಯೋಜನೆಗಳು ಸಿದ್ದರಾಮಯ್ಯವರ ಕೈ ಕಟ್ಟಾಕಿದ್ಯಾ ಅಂತ.
ಪುನಃ ಅದನ್ನೇ ಹೇಳಿದ್ರೆ ಏನು ಪ್ರಯೋಜನ? ಯಾರಪ್ಪ ಅವರು ಕೇಳೋದು?
ಸರ್, ಸೆವೆಂತ್ ಪೇ ಕಮಿಷನ್ ಹೇಳಿ sir.
ಹಾಂ, seventh pay ಕಮಿಷನ್ಗೆ
Seventh pay commission
ಪ್ರಸಾದ್
ಇಲ್ಲ, ಒಂದು ನಿಮಿಷ ರೀ.
ಏ ಸೆವೆಂತ್ ಪೇ ಕಮಿಷನ್ಗೆ ಸುಮಾರು ಹತ್ತೊಂಬತ್ತು ಸಾವಿರ ಚಿಲ್ಲರೆ ಕೋಟಿ ಕೊಟ್ಟದು.
ವೆಹಿಕಲ್ಸ್ ಸ್ಪೆಷಲ್ ಕರೆಸ್ಪಾಂಡೆಂಟು.
ಈ ವರ್ಷ ಇಪ್ಪತ್ತೈದು
ಅದು ಯಾವ ಸರ್ಕಾರ ಕೊಟ್ಟದು?
ಇಪ್ಪತ್ತೇಳುವರೆ ಪರ್ಸೆಂಟ್ ಕೊಟ್ಟರು, twenty seven.
ಹಾಂ, ಯಾವ್ದು ಕೊಟ್ಟದು?
Seventh pay commission
Seventh pay commission ಜಾರಿ ಮಾಡಿದ್ವಲ್ಲ. ಆಮೇಲೆ ಈ ಸರ್ಕಾರ ಕೈ ಕಟ್ಕೊಂಡಿದ್ರೆ ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ, ಪೈಲ್ವಾನ್ರುಗಳಿಗೆ, ಮಿಡ್ ಡೇ ಮೀಲ್ಗೆ,
guest teachers,
guest ಟೀಚರ್ಗಳಿಗೆ ಅವ್ರಿಗೆಲ್ಲ ಹೆಚ್ಚು ಮಾಡೋಕ್ಕಾಯ್ತಿತ್ತಾ?
ಅರ್ಚಕರು
ಅರ್ಚಕರಿಗೆ
ಎಲ್ಲ ಎಲ್ಲ ಆಲ್
ಎಲ್ರಿಗೂ ಹೆಚ್ಚು ಮಾಡೋಕ್ಕಾಯ್ತಿತ್ತಾ? ಕೈ ಕಟ್ಬಿಟ್ಟಿದೆ, ಕೈ ಕಟ್ಬಿಟ್ಟಿದೆ.
ಸರ್ ಸರ್ ಇನ್ನೊಂದು
ಕೇಂದ್ರದ ಡಾಕ್ಯುಮೆಂಟ್ ಸರ್, ಇನ್ನೂರು ಪಾಯಿಂಟ್ ಹದಿನಾರು.
ಹಾಂ,
ಸರ್ ಇನ್ನೊಂದು ಎಲ್ಲ ಒಂದ್ ಕಡೆ ವೃತ್ತಿ ತೆರಿಗೆಯನ್ನ ಒಂದು ನೂರು ರೂಪಾಯಿ ಜಾಸ್ತಿ ಮಾಡಿದರೆ ಒಂದು ತಿಂಗಳದು ಒಂದು ಐವತ್ತರವತ್ತು ಕೋಟಿ ಆದಾಯ ಬರೋದಕ್ಕೆ ಇದು ಮಾಡ್ತೀವಿ
ಹ್ಞೂ ಈಗ ಸುಮ್ಮನೆ ನೀವು ತೆರಿಗೆನೇ ಹೆಚ್ಚು ಮಾಡಬೇಡಿ ಅಂತಂದ್ರೆ
ಒಂದು ಹನಿ ಹನಿ ಕುಡಿ.
ಅಲ್ಲ, ಅದಿಲ್ಲ ಅಂದಿದ್ರೆ ಟ್ಯಾಕ್ಸ್ಲೆಸ್ ಬಜೆಟ್ ಆಗ್ತಿತ್ತು.
ಹೆಂಗೆ?
ಐತಲ್ಲ ಅಂತ ಹೇಳ್ತಿದ್ದಾರೆ. ಅದು ಅದು ಐವತ್ತರವತ್ತು ಕೋಟಿ.
ಎಲ್ಲ ಎಲ್ಲ ಸಾರಿನೂ ಟ್ಯಾಕ್ಸ್ ಫ್ರೀ ಬಜೆಟ್ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ಟ್ಯಾಕ್ಸು ಬೇಕು, ಅಭಿವೃದ್ಧಿ ಆಗಬೇಕು, tax ಬೇಡ.
It is quite negli it is quite negligible sir.
ಅದು it is ಬೋ ಮೋಸ್ಟ್ ನೆಗ್ಲಿಜಿಬಲ್ ಇದು.
ಅದೇ ನೂರು ರೂಪಾಯಿ ಒಂದು ವರ್ಷಕ್ಕೆ ಅದು hundred rupee per year.
Sir, B J P Congress ನಾಯಕರು ನಿಮ್ಮನ್ನ ಭೇಟಿ ಮಾಡಿದ್ರು, ಎಂ ಎಲ್ ಎಗಳು ವಿಶೇಷ ಅನುದಾನ ಕೇಳಿದ್ರು sir.
ಅದೇ ಕ್ವೈಟ್, ಅದಕ್ಕೆ ನಾ ಕ್ವೈಟ್ ನೆಗ್ಲಿಜಿಬಲ್, ಅದು ಕ್ವೈಟ್ negligible.
ಹಾಂ
B J P J D S M L ಎಗಳು ನಿಮ್ಮನ್ನ ಮೀಟ್ ಮಾಡಿ ವಿಶೇಷ ಅನುದಾನ ಕೇಳಿದ್ರು.
ಹಾಂ
ಏನಾದ್ರು ಕೊಟ್ಟಿರ ಸರ್ ಅವ್ರಿಗೆ ಅನುದಾನಗಳು?
ನೋಡೋಣ, ಮುಂದೆ ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತೀವಿ.
ಅದೊಂದು ಹೇಳ್ಬಿಡಿ.
ಯಾಕಂದರೆ ಎಂಟು ಸಾವಿರ ಕೋಟಿ ರೂಪಾಯಿ ವಿಶೇಷ ಅನುದಾನ ಇಟ್ಕೊಂಡಿದ್ದೀವಿ ನಾವು.
ಎಲ್ಲ ವಿಧಾನಸಭಾ ಕ್ಷೇತ್ರ
ಅದು ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ಹಂಚಿಕೆ ಮಾಡ್ತೀವಿ.
Sir, eighteen percent of the expenditure, which is eighteen paise of one rupee, where it goes, is servicing for debt. Is it a cause for concern? How will you tackle this?
ಯಾವುದು?
eighteen percent of uh, one rupee goes towards debt servicing.
ನಾನು ಒಂದು ರಾಜ್ಯದ ಸಾಲನೆ ಮಾಡದೆ ಮಾಡೋಕ್ಕಾಗಲ್ಲ ಯಾವುದೇ ರಾಜ್ಯ. ಈ ಕೇಂದ್ರ ಸರ್ಕಾರ ನೋಡಿ, ಕೇಂದ್ರ ಸರ್ಕಾರದ ಡಾಕ್ಯುಮೆಂಟ್ ಇದು ಎಷ್ಟು ಗೊತ್ತಾ? ಇನ್ನೂರು ಲಕ್ಷ ಹದಿನಾರು ಇನ್ನೂರು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ ಇದೆ ಅವ್ರ ಮೇಲೆ, ಕೇಂದ್ರದವ್ರ ಮೇಲೆ.
ಸರ್, ಅವ್ರ ಅವ್ರದ್ದು ರೀಪೇಮೆಂಟ್ ನಮ್ಮ ನಮ್ಗಿಂತ ಜಾಸ್ತಿ, ಅವ್ರದ್ದು ರೀಪೇಮೆಂಟ್ ನಮ್ಗಿಂತ ಸಿಕ್ಕಾಪಟ್ಟೆ ಜ ಪರ್ಸೆಂಟೇಜ್ ಜಾಸ್ತಿ.
ಹಾಗಾದರೆ ಐವತ್ತಾರು ಪರ್ಸೆಂಟ್, ನಮ್ಮದು ಇಪ್ಪತ್ತ ನಾಲ್ಕು ಪಾಯಿಂಟ್ ಒಂಬತ್ತು ಐದು.
Their repayment it's twelve lakh fifty six thousand crores repayment.
ಹ್ಞೂ
Sir, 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 sir,
Prasad ಅಂತ Deccan Herald.
sir, C M sir, sir, many M L As had requested for salary revision in the B A C meeting, sir.
ಹ್ಞೂ
Have you considered this in this budget?
ಅದೇ ಹೇಳಿದ್ನಲ್ರಿ, ಇಪ್ಪತ್ತೆಂಟು ಎಂಟು ಸಾವಿರ ಕೋಟಿ ಇಟ್ಕೊಂಡಿದ್ದೀವಿ. ಅದನ್ನೆಲ್ಲ
ಅಲ್ಲಲ್ಲ, ಎಮ್ ಎಲ್ ಎಗಳ ಸ್ಯಾಲ್ರಿ ಇರ್ತದೆ.
ಎಮ್ ಎಲ್ ಎ ಸ್ಯಾಲ್ರಿಗಳ ಅದು ನೋಡೋಣ.
Not discuss.
ಅದು ಈಗ ವಿರೋಧ ಪಕ್ಷದವರು ಅವರೇ ಕೇಳಿರೋರು, ಅರವಿಂದ್ ಬೆಲ್ಲದ್ದು ಕೇಳಿರೋದು, ಮತ್ತು ಇನ್ಯಾವನೋ ಒಬ್ಬ ಬಿ ಜೆ ಪಿಯವರು ಕೇಳಿದ್ರು.
ಕೇಳಿದವರು ಅವ್ರು ಸರ್, ಅರವಿಂದ್ ಬೆಲ್ಲದ ಕೇಳಿದ್ರು, deputy leader deputy leader of the
ಸೊ ಅವರು ಕೇಳಿದ್ರು ನೋಡೋಣ, because ಮಾಜಿ ಎಮ್ ಎಲ್ ಎಗಳೆಲ್ಲ ಕೇಳ್ತಾ ಇದ್ದಾರೆ, ಎಲ್ಲ ಪಾರ್ಟಿಯವರು ಕೇಳ್ತಾ ಇದ್ದಾರೆ, ನೋಡೋಣ ಅದನ್ನು. ಇನ್ನೂ ನಾವು ತೀರ್ಮಾನ ಮಾಡಿಲ್ಲ.
Arvind Bellad is the deputy leader of the B J P.
ಹ್ಞೂ ಅರವಿಂದ್ ಬೆಲ್ಲದ್ದು ಯಾರು ಗೊತ್ತಾ? Deputy leader of the B J P. ಎಲ್ಲ ಪಾರ್ಟಿ ಎಮ್ ಎಲ್ ಎಗಳು ಕೇಳಿದ್ದಾರೆ, ಎಕ್ಸ್ ಎಮ್ ಎಲ್ ಎಗಳು ಕೇಳಿದ್ದಾರೆ ಅಂತ ಹೇಳಿದ್ನಲ್ರಿ. ಅಂದರೆ ಬಿ ಜೆ ಪಿಯವರು ಇದನ್ನು ಕೇಳಕ್ಕೆ ಶುರು ಮಾಡಿರೋದು, ನಾವು ಮಾಡ್ತೀವಿ ಅಂತ ಇನ್ನೂ ತೀರ್ಮಾನ ಮಾಡಿಲ್ಲ.
ಸರ್, ಕುಮಾರಸ್ವಾಮಿ ಅವರು ಈಗ
ಟ್ವೀಟ್ ಮಾಡಿದ್ದಾರೆ ಸರ್, ನಿಮ್ಮ ಬಜೆಟ್ ಬಗ್ಗೆ ಉಲ್ಲೇಖ ಮಾಡಿ ಸಾಲರಾಮಯ್ಯ ಅಂತ ಮಾತಾಡಿದ್ದಾರೆ.
ಮೊದಲು ನರೇಂದ್ರ ಮೋದಿ ಅವ್ರನ್ನ ಕೇಳಲಿ. ಅವರು ಕೇಂದ್ರದಲ್ಲಿ ಮಂತ್ರಿ ಅಲ್ಲ, ಅವರಿರೋ ಮಂತ್ರಿ ಆಗಿರ್ತಕ್ಕಂಥ ಸರ್ಕಾರನೇ ಐವತ್ತಾರು ಪರ್ಸೆಂಟ್ ಸಾಲ ಮಾಡಿಬಿಟ್ಟಿದ್ದಾರೆ.
Is a part of the government. Is a part of the government.
ಕೇಳಲಿ ಅಲ್ಲಿ.
Is a part of the government.
Twenty five percent ಹೋಗ್ತಿದೆ.
And is a part of the government.
Twenty five percent.
ಕೇಳಲಿ ಅಲ್ಲಿ. ಸಾಲ ರಾಮಯ್ಯ ಅಲ್ಲ, ಕೇಳಲಿ ಅಲ್ಲಿ. See what moral right these people have.
Sir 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 ಈಗ ಈಗ ನವಲಿ ನವಲಿ ಬಳಿ ಸರ್, ಈ ಕಡೆ ಸರ್, ಈ ಕಡೆ ಇಲ್ಲಿ ಸರ್, ಇಲ್ಲಿ ಸರ್, ಸರ್ ನವಲಿ ಬಳಿ ಸಮತೋಲನ ಜಲಾಶಯ ನಿರ್ಮಾಣ ಮಾಡೋ ಸಂಬಂಧಪಟ್ಟಂತೆ ನೀವು ಪತ್ರ
ಹಾಂ ನೋಡಪ್ಪ, ಇದು Andhra Tamil Nadu ಮೂರು ಜನ, Karnataka ಮೂರು ಜನ ಮಾಡಬೇಕಾಗಿರೋದು.
Andhra Telangana, Andhra Telangana sir, Andhra Telangana
ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ, ಮಾತಾಡ್ತಾ ಪ್ರೋಗ್ರೆಸ್ನಲ್ಲಿದೆ, ಮಾತಾಡ್ತಾ ಇದ್ದೀವಿ. ನಾನು ಅವನ್ನೆಲ್ಲ ಈಗ ಹೇಳೋಕ್ಕಾಗಲ್ಲ ಏನೇನು ಮಾತಾಡಿದ್ದೀವಿ ಅಂತ.
sir. ತಾವು ತಮಿಳ್ನಾಡು ಅಂದ್ರಿ, ಆಂಧ್ರ ತೆಲಂಗಾಣ.
ಆಂಧ್ರ, ತೆಲಂಗಾಣ, ಕರ್ನಾಟಕ.
ಸರಿ ಪ ಸರಿ ಸರ್ ಸರ್ ಪತ್ರಕರ್ತರಿಗೆ ಏನು ಮಾಡಿದ್ರಿ ಸರ್, ಎರಡು ಯೋಜನೆಗಳು ಘೋಷಣೆ ಮಾಡಿದಿರಿ, ಅದು ಸ್ವಾಗತಾರ್ಹವಾಗಿದೆ.
ಹ್ಞೂ
ಆದ್ರೆ ಇನ್ನೂ ಪತ್ರಿಕೆ ಜಾಹೀರಾತು ನೀತಿ ಒಂದು ಪೆಂಡಿಂಗ್ ಇದೆ ಸರ್, ಅದನ್ನು ಜಾರಿ ಮಾಡ್ಬೇಕು ಸರ್.
ಯಾವುದು
ಪತ್ರಕರ್ತರಿಗೆ ನೀವು ಎರಡು ಯೋಜನೆಗಳನ್ನು ಕೊಟ್ಟಿದ್ದೀರಿ ಸರ್ ಬಜೆಟ್ನಲ್ಲಿ, ಸ್ವಾಗತಾರ್ಹ ಆಗಿದೆ ಸರ್ ಅದು. ಬಟ್ ಪತ್ರಿಕೆ ಜಾಹೀರಾತು ನೀತಿ ಒಂದು ಪೆಂಡಿಂಗ್ ಇದೆ ಸರ್, ಅದೊಂದು ಮಾಡ್ಬೇಕು sir.
ಬರ್ತದೆ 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 ಬಿಡಿ. ಬಹುಶಃ ನಾನು ನಿಮ್ಮ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
Sir, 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 Stalin has written a letter. Sir, sir, Stalin has written a letter to you and other southern states to attend a meeting on delimitation and language policy, sir. Meeting on twenty-second in Chennai on delimitation and language policy.
I think it's enough. Will will answer in the will answer in the house ಅಂತ.
ಈಗ ಇದಕ್ಕೂ ಸಂಬಂಧ ಇಲ್ಲ.
Stalin has written a letter, sir, to you and other six people.
ಏಯ್, ಅದು ಇದು ಬಜೆಟ್ ಬಗ್ಗೆ ಮಾತಾಡಿ ಅಂತಂದ್ರೆ ಏನೇನೋ ಪ್ರಶ್ನೆ ಕೇಳಕ್ ಹೋಗ್ಬೇಕು.
Sir, assembly assembly ಉತ್ತರ ಕೊಡ್ತೀನಿ ಅಂತ ಹೇಳಿ sir.
Thank you, thank you, thank you, thank you, thank you, thank you. This is this is connected to budget.
Will give answer.